ಮುಂಚೆ ಅದನ್ನ ಸೋಯಿಸಿ ಕುಡಿರಿ, ನಿಮ್ಗೆ ಹಾರ್ಟ್ ಬ್ಲಾಕ್ ಆಗೋದೇ ಇಲ್ಲ, ಬ್ಲಡ್ ಅನ್ನ ತಿಳು ಮಾಡುತ್ತೆ. ಬಹಳ ಒಳ್ಳೆ ಔಷಧ. ಮತ್ತೆ ಇದ್ದಿದ್ದ ಗಿಡ ಗಿಡ ನೆಟ್ಟಿದ್ದೆಲ್ಲ ಕಡಿದು ಬಿಡಬೇಡಿ, ಮತ್ತೆ ನನ್ನ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಬೈತಾರೆ.
ಮಾಡ್ಬೇಕು.
ಹೋದ್ಮೇಲೆ ಹಾಗೆ ಗಿಡ ಎಲ್ಲ ಕೆತ್ತಿ ಎಲ್ಲ ಪೌಡರ್ ಮಾಡಿದ್ರು. ನಾನು ಹೋದಲ್ಲಿ ಹೇಳಿದ್ರು, ಗಿಡ ಕೆತ್ತಬೇಡಿ, ದೊಡ್ಡ ಆಗಿದ್ದನ್ನ ತೊಗಟೆಯನ್ನ ಪೂರ್ವ ದಿಕ್ಕಿನಿಂದ ತೆಗಿಬೇಕು. ಚಕ್ಕೆಯನ್ನ ಪೂರ್ವ ಪೂರ್ವ ದಿಕ್ಕಿನ ಚಕ್ ತೊಗಟೆಯನ್ನ ತೆಗಿಬೇಕು, ಪಶ್ಚಿಮ ದಿಕ್ಕಿದನ್ನ ತೆಗಿಬಾರ್ದು, ಔಷಧಿ ತಾಗುದಿಲ್ಲ.
ಓ
ಗೊತ್ತಿದೆಯಾ ನಿಮ್ಗೆ ಮೇಷ್ಟ್ರೆ?
ಹೌದಾ? ಆಗ ಹಲೋ ಹಲೋ ಹಲೋ.
ಹಲೋ ಪೂರ್ವ ದಿಕ್ಕಿನ ತೊಗಟೆಯನ್ನ ತೆಗೆದ್ರೆ, ಈಗ ಮತ್ತೆ ಅಂತಂದೆ ನಾನು, ಪೂರ್ವ ದಿಕ್ಕಿನ ತೊಗಟೆಯನ್ನ ತೆಗೆದ್ರೆ ಒಳ್ಳೇದು, ಅದಂದ್ರೆ ಔಷಧಿ ತಾಗ್ತದೆ.
ಹೌದು, ಒಳ್ಳೇದು.
ಪಶ್ಚಿಮ ದಿಕ್ಕಿಂದ ತೆಗೆದ್ರೆ ತಾಗೋದಿಲ್ಲ ಅಂತ ಹೇಳ್ತಾರೆ. ಗೊತ್ತಿದೆಯಾ ನಿಮ್ಗೆ?
ಅದು ಗೊತ್ತಿಲ್ಲ.
ಕಾರಣ ಏನು?
ಸೂರ್ಯನ ಬಿಸಿಲು ಬೆಳಿಗ್ಗೆದು ಸಿಗ್ತದೆ.
ನೋಡಿ, ಮನುಷ್ಯ ಏನ್ ಕೇಳಿದ್ರೆ, ನೀವು ಅಡಿಕೆ ಗಿಡಗಳನ್ನ ನೆಟ್ರೆ ಅದಕ್ಕೆ ಪಶ್ಚಿಮ ದಿಕ್ಕಿಗೆ ಸುಣ್ಣ ಗಿಣ್ಣ ಹೊಡೆದು ಅದಕ್ಕೆಲ್ಲ ಇದನ್ನ ಜೋಪಾನ ಮಾಡಿ ಕಟ್ಟಿ ಎಲ್ಲ ಬೆಳೆಸ್ತೀರಿ, ಹಾ, ಅದು ಪ್ರಖರತೆಗೆ ಸುಟ್ಟು ಹೋಗ್ತದೆ ಅಂತೇಳಿ.
ಹೌದು, ಹೌದು, ಆ ಖಾರ ಜಾಸ್ತಿ. ಹೌದು ಹೌದು.
ಅದೇ ಕಾಡಿನ ಗಿಡಕ್ಕೆ ನೀವು ಹಿಂದೆ ಮುಂದೆ ನೋಡಿದ್ರೆ ತೊಗಟೆ ತೆಗಿತೀರಿ. ಅದಕ್ಕೆ ಹೇಳಿದ್ದು, ಆ ತೊಗಟೆಯನ್ನ ಕಿತ್ತರೆ ಆ ಮರದ ತೊಗಟೆ ಪಶ್ಚಿಮ ದಿಕ್ಕಿಗೆ ಅದು ತಾಗಿದ್ರೆ, ಬಿಸಿಲು ತಾಗಿದ್ರೆ ಇಲ್ಲ ಅಂದ್ರೆ ಅವನು ತಾಗ್ತದೆ ಅಂದ್ರೆ ಎಲ್ಲ ಮರದ ಪೂರ್ತಿ ತೊಗಟೆ ಕೆತ್ತಾನ, ಬೋಳಿಸ್ತಾನೆ.
ಪೂರ ಬೋಳಿಸ್ತಾ
ಹೌದೌದು.
ಅದಕ್ಕಾಗಿ ಪಶ್ಚಿಮ ದಿಕ್ಕಿನ ತಾಗುದಿಲ್ಲಲ್ಲ, ಆದಷ್ಟು ಬಿಟ್ಟು ಪೂರ್ವ ದಿಕ್ಕಿಂದ ಎತ್ತುತ್ತಾನೆ. ಆವಾಗ ಮರ ಉಳ್ಕೊಳ್ತದೆ ಅಂತೇಳಿ ಮತ್ತೆ ಚಿಗುರಿ ಅದು ತೊಗಟೆ ಸೇರ್ಕೊಳ್ತದೆ.
ಆ ಸಂತಿ ಸಂತತಿ ಉಳಿಸ್ಕೊಂಡು.
ಎಷ್ಟು ಎಷ್ಟು ಲಾಜಿಕಲ್, ಎಷ್ಟು ಲಾಜಿಕಲ್ ಇದೆ.
ವಿಧಾನ ನೋಡಿ. ನೆಲ್ಲಿಕಾಯನ್ನ ತುಳಸಿ ಮದುವೆ ಆದ ಕೂಡಲೇ ತೆಗಿರಿ, ತುಳಸಿ ಮದುವೆ ಆಗೋದ್ರೊಳಗೆ ತೆಗಿಬೇಡಿ ನೆಲ್ಲಿಕಾಯನ್ನ, ಅದರಿಂದ ಗಂಟಲು ನೋವು ಬರ್ತದೆ ಅಂತ ಹೇಳಿದ್ರು.
ಹಾಂ ಹಾಂ.
ಗಂಟಲು ಯಾಕೆ ಕೇಳಿದ್ರೆ, ಈಗ ಹೌದು, ನಾವು ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ನೀವು ಕ್ರಿಶ್ಚಿಯನ್, ತುಳಸಿ ಮದುವೆ ಇದೆಯಾ ನಿಮ್ಗೆ? ಇಲ್ಲ. ಮುಸ್ಲಿಮ್ಗೆ ಕ್ರಿಶ್ಚಿಯನ್ ತುಳಸಿ ಮದುವೆ ಇದೆಯಾ? ಇಲ್ಲ. ಆದ್ರೆ ಅದನ್ನು ಯಾಕೆ ಹೇಳಿದ್ರು ಕೇಳಿದ್ರೆ, ನೆಲ್ಲಿಕಾಯಿನ ತುಳಸಿ ಮದುವೆವರೆಗಾರು ಅಟ್ಲೀಸ್ಟ್ ಬಿಟ್ರೆ, ಶಾಸ್ತ್ರ ಇದು, ಸೈಂಟಿಫಿಕ್ ಇದು.
ಮರ ಬಲಿಷ್ಠ.
ಹಾ, ಅವಾಗ ಮರ ಬಲಿಷ್ಠ ಅಲ್ಲ, ಅದರಲ್ಲಿ ಬೀಜ ಬಲಿತದೆ, ಬೀಜ ಬಲಿತದೆ.
ಬಲಿತದೆ ಸರ್, ಬೀಜ ಬಲಿತದೆ, ತೊಗಲು ಹೌದು.
ಆವಾಗ ಅವನು ತಿಂದ್ರು ಕೂಡ ಬೀಜ ಬಿಸಾಡ್ತಾನೆ, ಅದರಲ್ಲಿ ಸಸಿ ಹುಟ್ಟುತ್ತೆ.
ಸಂತತಿ
ಇದು ಇದು
ನಮ್ಮಲ್ಲಿ ದೀಪಾವಳಿ
ಮೆಚುರಿಟಿ ಆಗ
ಒಂದು
ನಮ್ಮಲ್ಲಿ
ಮೆಚೂರ್ ಆಗುತ್ತೆ ರೀ.
ಯಾ
ನಮ್ಮ ಹೌದು, ನಮ್ಮಲ್ಲಿ ದೀಪಾವಳಿ ಹಬ್ಬ
ತುಳಸಿ ಆದ ಹಬ್ಬ ತನಕ ಅದು ಮೆಚುರಿಟಿ ಆಗುತ್ತೆ.
ಬೀಜ ಬೆಳೆಯೋದಿಲ್ಲ ಅದರಲ್ಲಿ.
ಆದ್ಮೇಲೆ.
ಹೌದೌದೌದು.
ಇವು ಏನ್ ಮಾಡ್ತಾನೆ, ಆಸೆಗೆ ಎಲ್ಲ ಹೊರ್ಕೊಂಡ್ ಬರ್ತಾನೆ ಮುಂಚೆನೆ. ಅವನಕ್ಕಿಂತ ಮುಂಚೆ ಇವು ಹರಿಯವ, ಕಾಡಿನಲ್ಲಿ ಇದ್ದಂತೂ ಮೊದಲು ಹರಿತಾನೆ, ಹರಿದ ಅದಕ್ಕೆ ಗಿಡ ಹರಿಸ್ಕೊಯ್ ಹೋಗ್ತದೆ.
ಹೌದೌದೌದು ಹೌದು. ನಮ್ಮಲ್ಲಿ ದೀಪಾವಳಿ ಹಬ್ಬದ ನಂತರ ತಿನ್ಬೇಕು ಮಗ ಅಂತಿದ್ರು.
ಇಷ್ಟು ಈ ತರ ಒಂದು ವ್ಯವಸ್ಥೆ ಇದೆ ನೋಡಿ. ಈ ನಮ್ಮಲ್ಲಿ ಒಂದು ವಿಶೇಷತೆ ಇದೆ, ಏನ್ ಕೇಳಿದ್ರೆ, ಆ ಈ ಗೌರಿ ತದಿಗೆ ಅಂದ್ರೆ ಚೌತಿಯ ಮುಂಚೆ ಪಲವಳಿ ಕಟ್ಟೋದು ಅಂತ ಹೇಳಿ, ಅಲ್ಲ ಪಲವಳಿ ಪಲವಳಿ ಕಟ್ಟೋದು ಅಂತಿದೆ.
ಕಬ್ಬು ಕಬ್ಬು ತಿನ್ನಬಾರ್ದು. ಹ್ಮ್ ಏಲಂ ಏಲಂ ಮಾಡ್ತಾರೆ.
ಫಲವಳಿ ಕಟ್ಟೋದು, ಹಾ, ಅದು ಫಲವಳಿ ತಂದು ದೇವ್ರ ಮುಂದೆ ಎಲ್ಲ ಕಟ್ಟೋದು. ಆ ಫಲವಳಿಯಲ್ಲಿ ಏನಿರ್ತಿತ್ತು? ಗಂಗಮ್ಮನಹಳ್ಳು, ಗೌರಿ ಮುತ್ತು, ಕಲ್ಕರ್ಕಿ ಇವೆಲ್ಲ ಇವು ತಂದು ಕಟ್ತಿದ್ರು ಅಲ್ಲಿ. ಈಗ ಏನ್ ಮಾಡ್ತಾರೆ ಗೊತ್ತಾ? ನಮ್ಮ ಧರ್ಮದಲ್ಲಿ ಎಲ್ಲ ಎರಡು ಇಲ್ಲ, ಹೋದ್ರು ಎರಡು ತೊಂಡೆಕಾಯಿ ಬೆಂಡೆಕಾಯಿ ತಂದ್ರು, ಮ್ಯಾಲ ಬಾಡಿದ್ದು ತಂದು ತಂದು ಕಟ್ಬಿಟ್ರು.
ರೆಡಿಮೇಡ್.
ಆ ಫಲವಳಿಯನ್ನ ಯಾಕೆ ಕಟ್ತಾರೆ ಕೇಳಿ ಅವರಿಗೆ ಗೊತ್ತಿಲ್ಲ. ಆಚರಣೆ ಮಾಡಿದ್ರು ಏನ್ ಕಾರಣಕ್ಕೆ ಏನು ಗೊತ್ತಿಲ್ಲ. ಕಾರಣ ಏನು ಕೇಳಿದ್ರೆ, ಅಲ್ಲಿ ಆ ಗಂಗಮ್ಮನ ಹಳ್ಳು ಅಂತ ಇರ್ತದಲ್ಲ, ಗಂಗಮ್ಮ ಅಂತ ಅಥವಾ
ಅದು ಮನೆಯಲ್ಲಿ ಅದು
ಪೀಠಿಕೆ ಸೀಡ್ಸ್ ಅಂತ
ಜ್ಯೋತಿಷ್ಮತಿ ಅಂತ ಕರೀತಾರೆ ಅದಕ್ಕೆ. ಅದರ ಕಾಳುಗಳನ್ನ ಹೆಣ್ಣು ಮಕ್ಕಳಿಗೆ ಈ ಮುಟ್ಟಿನ ಸಮಯದಲ್ಲಿ ಬರ್ತಕ್ಕಂಥ ಹೊಟ್ಟೆ ನೋವು ತಾಯಂದಿರಿಗೆ, ಅವ್ರಿಗೆ ಅರ್ಧ ಅದನ್ನ ಕೊಟ್ರೆ ಒಂದ ಅರ್ಧ ಗಂಟೆ ಒಳಗೆ ಅವಕ್ಕೆ ಹೊಟ್ಟೆ ನೋವು ಇಲ್ಲ.
ಪೀಠಿಕೆ ಪೀಠಿಕೆ ಸೀಡ್ಸ್ ಅಂತ ಇರ್ತದೆ.
ಅರ್ಧ ಗಂಟೆ ಬೇಡ, ಹತ್ತು ನಿಮಿಷದಲ್ಲಿ ಹೊಟ್ಟೆ ನೋವು ಕಡಿಮೆ ಆಗ್ತದೆ ಅದರಲ್ಲಿ.
ಯಾವುದು?
ಗಂಗಮ್ಮನ ಹಳ್ಳು. ಗೌರಿ ಮುತ್ತು, ಗೌರಿ ಮುತ್ತಿದೆ ಅಲ್ಲ, ಗರ್ಭಕೋಶದ ತೊಂದರೆಗಳಿಗೆ ಗೌರಿ ಮುತ್ತನ್ನ ಅದನ್ನ ಅರೆದು ನೀರಲ್ಲಿ ಹಾಕಿ ಕೊಟ್ರೆ ಗರ್ಭಕೋಶ ಜಾರೋದು ಕಡಿಮೆ ಆಗ್ಬಿಡ್ತದೆ. ಯುಟ್ರಿಸ್ ರಿಮೂವ್ ಮಾಡೋ ಕೆಲಸನೇ ಇಲ್ಲ ಹೆಣ್ಮಕ್ಳಿಗೆ. ಬೆಸ್ಟ್ ಮೆಥಡ್ ಅದನ್ನ ತಂದು ಕೊಡ್ತಿದ್ರು. ಈ ತರ ಗಿಡಮೂಲಿಕೆಗಳು, ಔಷಧಿ ಗಿಡಗಳು ಇದನ್ನ ಕಟ್ಟೋದು ಅಂತ ಹೇಳಿ ತಂದು ಕಟ್ಟಿ ಅದನ್ನ ತೋರಿಸ್ತಿದ್ರು ಜನರಿಗೆ.
ಆ ಜನರಿಗೆ ಅನುಭವ ಸಿಗ್ಲಿಕ್ಕೆ.
ಜನರಿಗೆ ತೋರಿಸ್ಲಿಕ್ಕೆ ಅದನ್ನ ಕಟ್ತಿದ್ರು. ಅದು ಒಂದು ಶಾಸ್ತ್ರ. ಯಾಕೆ ಕೇಳಿದ್ರೆ ಆರೋಗ್ಯ ಅದನ್ನ ತೋರಿಸ್ತಾ ಇದ್ರು. ಈಗೆಲ್ಲ ಏನಿಲ್ಲ, ತಂದ್ರು ಪ್ಯಾಟೆಲ್ ಸಿಕ್ಕೋದು ತಂದ್ರು ಕಟ್ಟಿದ್ರು, ಮುಗೀತು.
ಚಾವಂತಿಕಾಯಲ್ಲಿ ಏನು
ಏನು ಅರ್ಥ ಇಲ್ಲ ಅದಕ್ಕೆ. ಮಾವಿನ ಟೊಂಗೆ ಶಕ್ತಾರೆ ಯಾಕೆ? ಯಾರಿಗೆ ಕೇಳಿ ಹಿಂದೂ ಧರ್ಮದವರಿಗೆ
ಆಂಟಿಬಯೋಟಿಕ್ಸ್.
ನೋಡಿ. ಈಗ ಲಾಂಟನ್ ಬಟ್ಟಿ ತಂದು ಶಕ್ಬೋದಿತ್ತಲ್ಲ, ಅದನ್ನ ಯಾಕೆ ಶಕ್ಕೋದಿಲ್ಲ? ಸಿಗತ್ತಲ್ಲ ಪಾರ್ಥೇನಿಯಂ, ಅದು ಯಾಕೆ ಶಕ್ಕೋದಿಲ್ಲ ಅಲ್ಲಿ? ಯಾರಿಗೆ ಕೇಳಿ ಗೊತ್ತಿಲ್ಲ. ಏನ್ ಕೇಳಿದ್ರೆ ಅದನ್ನ ಶಕ್ಕೋದ್ರಿಂದ, ಅದರಲ್ಲಿ ಟೊಂಕೆಯನ್ನು ತಂದು ಹಾಕೋದ್ರಿಂದ ಅದು ಹೊರಗೆ ಸೂಸ್ತಕ್ಕಂತಹ ಆ ಒಂದು ಇದೇನಿದೆ, ವಾತಾವರಣದಲ್ಲಿ ಬಿಡ್ತಕ್ಕಂತಹ ಗಾಳಿ ಏನಿದೆ, ಅದರಲ್ಲಿಂದ ಮನುಷ್ಯನ ಮನಸ್ಸು ಪ್ರಫುಲ್ಲತೆ ಆಗ್ತದೆ. ಕೆಟ್ಟ ಯೋಚನೆಗಳಿಂದ ಹೊರಗೆ ಬರ್ತಾನೆ ಮನುಷ್ಯ. ಬಹಳ ಒಳ್ಳೇದದ್ರಿಂದ. ಅದನ್ನ ಬಹಳ ಒಳ್ಳೇದು ಅಂತ ಹೇಳಿ ಮಕ್ಕಳಿಗಿಂದ ಹಿಡಿದು ಪ್ರತಿಯೊಬ್ಬರಿಗೂ ಕೂಡ ಅದರ ಗಾಳಿಯನ್ನು ಸೇವನೆ ಮಾಡೋದ್ರಿಂದ ಬಹಳ ಒಳ್ಳೇದು ಅಂತ ಹೇಳಿ ಮಾವಿನ ಟೊಂಕೆಯನ್ನ ತಂದು ಅದನ್ನ ಅಲ್ಲಿ ಹಾಕಿದ್ರು. ಬಿಟ್ರೆ ಲಾಟನ್ ಮಟ್ಟಿನೋ ಇನ್ಯಾವುದೋ ಇದನ್ನ ತಂದು ಹಾಕ್ಲಿಲ್ಲ.
ಈಗ ಪ್ಲಾಸ್ಟಿಕ್ ಸರ್, ಪ್ಲಾಸ್ಟಿಕ್ ತೋರಣ, ಪ್ಲಾಸ್ಟಿಕ್ ತೋರಣ.
ಏನು ಈಗ
ಈಗ
ಸಾಕಷ್ಟು ಇಂಥದ್ದು ಬಹಳಷ್ಟು ಉದಾಹರಣೆಗಳಿದ್ದಾವೆ.
ಹಿಂದೂ ಮುಸ್ಲಿಂ ಸಂಘರ್ಷ ತವ್ರ ಮನೆಗೆ ಅದೇ ತಗಂತೀಗ ಪ್ಲಾಸ್ಟಿಕ್ ಅಲ್ಲ ಮೇಡಮ್.
ಹಾ, ನಿಮಗೆ ಹೇಳ್ತೇನೆ, ಎಂತೆಂತಹ ರೋಗಗಳು ಬರದೇ ಇದ್ದಂತೆ ಎಂತೆಂತಹ ಔಷಧಿಗಳನ್ನ ನಾವು ಉಪಯೋಗ ಮಾಡಬಹುದು.
ನಿಮ್ಮನೆಗೆ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ತೋರಣ ನಿಮ್ಮನೆಗೆ ನಿಮ್ಮನೆಗೆ ಪ್ಲಾಸ್ಟಿಕ್ ತೋರಣ.
ಗಿಡಮೂಲಿಕೆಗಳೆಲ್ಲ ಇದಾವೆ ಅವೆಲ್ಲ. ಇವತ್ತು ನಮಗೆ ಗೊತ್ತಿಲ್ಲ. ಜೇನಿನಲ್ಲಿ ಜೇನು ಹುಳುಗಳು ಚುಚ್ಚುತ್ತವೆ ಅನ್ನೋದೊಂದು ಭಯ ಇದೆ ಅಲ್ಲ ನಿಮಗೆ.
ಕೇಳಿ, ಕೇಳಿ
ಒಂದೇನ್ ಮಾಡ್ತೀರಿ ನೀವು? ಮಾಸ್ಕ್ ಅನ್ನ ಉಪಯೋಗಿಸ್ತೀರಿ. ಇದನ್ನ ಹಾಕೊಂಡ್ಬಿಟ್ರೆ ನಿಮ್ಗೆ ಗೊತ್ತಿದೆ ಅಲ್ಲ, ಇದು ಎಷ್ಟೋ ಜನರಿಗೆ ಗೊತ್ತಿದೆ, ಎಷ್ಟೋ ಜನರಿಗೆ ಗೊತ್ತಿಲ್ಲ.
ಮನೇಲಿದೆ, ನನ್ನ ಹತ್ರ ಬಂದಿದೆ,
ನನ್ನ ಹತ್ರ ಉಂಟು.
ಇದು ನೋಡಿ, ಇದನ್ನ ಹಾಕೊಂಡ್ಬಿಟ್ರೆ ನಿಮ್ಗೆ ಸೇಫ್ಟಿ.
ಉಂಟು ಸರ್ ಮನೆಯಲ್ಲಿ.
ಇದರ ಜೊತೆ ನೀವು ಆವಾಗ ನೀವು ಹ್ಯಾಂಡ್ ಗ್ಲೋಸ್ ಹಾಕೊಂಡು ನೀವು ಹೆಂಗ್ ಬೇಕೋ ಹಂಗೆ ಕೆಲಸ ಮಾಡಿ, ಏನ್ ತೊಂದರೆ ಇಲ್ಲ. ಮುಖಕ್ಕೆ ಚುಚ್ಚಲಿಕ್ಕೆ ಇದು ಇದನ್ನೊಂದು ಹಾಕಿರ್ತಾರೆ, ಬಟ್ ರಿಂಗ್ಸ್ ಇದೆ ಇದಕ್ಕೆ. ಯಾಕೆಂದ್ರೆ ಇಷ್ಟು ಉದ್ದ ಹಿಂಗೆ ಒಳಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ ಜೇನು ಹುಳಕ್ಕೆ ಅಂತ ಹೇಳಿ ಒಂದು ರಿಂಗ್ಸ್ ಅನ್ನ ಹಾಕಿ ಆ ದತ್ತೂರ ಅಂತ
ಹಾಂ,
ಹಾ, ದತ್ತೂರ ಕೆಪ್ಪಣ್ಣೆ ಕೆಪ್ಪಣ್ಣಿಗೆ
ಹೇಳ್ತಾರೆ, ಮತ್ಕುಣಿಕಿ ದತ್ತೂರ ಕೆಪ್ಪೊಟ್ಟಾದಾಗ ಹಚ್ತಾರೆ. ಎಸ್, ಅದರದ್ದು ಸ್ವಲ್ಪ ಒಂದಿಷ್ಟು ಎಲೆಗಳನ್ನ ತಗೊಳ್ಳಿ, ಒಂದೆರಡು ಪೀಸ್ ನೆರಳಲ್ಲಿ ಒಣಗಿಸಿ
ಹಾಂ.
ಉಮ್ಮತ್ತಿ, ಅದು ಒಂದು ಕಾಯಿ ಹಾಕ್ತದೆ ಮೂರಲ್ಲಿ ಸಣ್ಣ ಸಣ್ಣ ಸಣ್ಣ.
ಈ ಇದ್ರೊಳಗೆ ಹಾಕಿ, ಸ್ವಲ್ಪ ತೆಂಗಿನ ನಾರು ಹಾಕಿ ಅದನ್ನು ಹಾಕಿ, ಒಂದು ಸಣ್ಣ ಕರ್ಪೂರ ಹಾಕಿ, ಬೆಂಕಿ ಹಾಕಿ, ಆ ನಂತರ ಮುಚ್ಚಳವನ್ನು ಹಾಕಿ, ಮುಚ್ಚಳ ಹಾಕಿಬಿಟ್ಟು ಆ ನಂತರ ಹೊಗೆ ಬರ್ಲಿಕ್ಕೆ ಚಾಲು ಆಗ್ತದೆ.
ಈಗ ಗೊತ್ತಾಯ್ತು, ನಮ್ಮಲ್ಲಿ ಉಂಟು.
ಜೇನು ಪೆಟ್ಟಿಗೆಗೆ ಮೇಲ್ಗಡೆ ವೆಂಟಿಲೇಟರ್ ಇರ್ತದೆ, ಗೊತ್ತದಲ್ಲ ನಿಮಗೆ,
ಹೌದು.
ಹೌದು, ಉಂಟು.
ಎರಡು ಸೈಡ್ ಹೋಲ್ ಇರ್ತದೆ.
ಹೌದು,
ಆ ಜೇನು ಪೆಟ್ಟಿಗೆ ತೆಗೆಯುವಾಗ ನೀವು ಮೊದಲು ಹಿಂಗೆ ಮಾಡಿ ಒಂದು ನಾಲ್ಕು ನಾಲ್ಕು ಪಂಪ್ ಈ ಕಡೆ, ನಾಲ್ಕು ಪಂಪ್ ಆ ಕಡೆ ಹಾಕಿ ಹಾಕಿ ಆ ನಂತರ ಮುಚ್ಚಳವನ್ನು ಎತ್ತಿ ಜೇನು ಹುಳುಗಳು ಎಲ್ಲ ಮತ್ತು ಬಂದ್ಬಿಡ್ತದೆ.
ಮತ್ತೆ ಬಂದುಬಿಡ್ತದೆ.
ಅವು ಅದು ಮತ್ತು ಅದು ಮತ್ತೆ ಬಂದ್ಬಿಡ್ತದೆ ಅದಕ್ಕೆ.
ಕೈಟ್ ಕೈಟ್ ಕೈಟ್.
ಹೌದು.
ಹಾ, ಮತ್ತೆ ಬರ್ತದೆ. ಜೇನು ಹುಳುಗಳು ಹಿಂಗೆ ಮಬ್ಬ ಕೂತ್ಕೊಂಡ್ಬಿಡ್ತವೆ. ತ್ಯಾಗ ತಲೆ ಮೇಲೆ ಹಾಕೊಂಡ್ರು ಏನು ಮಾಡೋದಿಲ್ಲ, ಜೇಬಿನಲ್ಲಿ ಹಾಕೊಂಡ್ರು ಏನು ಮಾಡೋದಿಲ್ಲ. ಇಪ್ಪತ್ತು ನಿಮಿಷ ನಿಮಗೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ನೀವು ನೀವು ಮುಖ
ತಂಡ ಇಪ್ಪತ್ತು ನಿಮಿಷದೊಳಗೆ ನಿಮ್ದು ಆಪರೇಷನ್ ಮುಗಿಬೇಕು, ಇಲ್ಲ ಹೋದ್ರೆ ಮತ್ತೆ ನಿಮ್ಗೆ ಆಪರೇಷನ್.
ನೀವು ಮುಖಕ್ಕೆ ಒರೆಸಿಕೊಳ್ಳುವಾಗ ಅದನ್ನು ಹಾಕಿರ್ತೀರಾ?
ಇಲ್ಲ
ನೀವು ತೋರಿಸ್ತಿದ್ರಲ್ಲ ಮುಖಕ್ಕೆ ಒರೆಸಿಕೊಳ್ತಾರೆ ಇಲ್ವಾ?
ಇಲ್ಲ, ನಮ್ಮನೆಗೆ ಬಂದ್ರೆ ಯಾವ ಗೂಡು ಬೇಕಾದ್ರೂ ನೀವು ಹಾಗೆ ಮಾಡಿ ತೋರಿಸ್ತಾರೆ.
ಹಾಂ ಸರಿ.
ಮೇಡಮ್ ಕೇಳಿ ಹೇಳ್ತಾರೆ ಅವರು, ಅವರೇ ಪಕ್ ಬಂದು ಅವರೇ ಮತ್ತೆ ಹಿಡ್ಕೊಂಡು ಬಂದಿದ್ದಾರೆ ಕೊನೆಗೆ. ನಮ್ಮ ತಯಾರಾಗಬೇಕು.
ಓಹೋ,
ನಾನು ಹೇಳೋದು ಇಷ್ಟನೇ, ನಾವು ಹೆಣ್ಮಕ್ಳು ನಮಗೆ ಹೆದರಿಕೆ, ನಾವು ಹೊರಗೆ ಹೋಗ್ಲಿಕ್ಕೆ ಏನಿಲ್ಲ, ಎಲ್ಲ ತಿರುಗಬೇಕು, ಏನೂ ಇಲ್ಲ, ಗೊತ್ತಾಯ್ತಲ್ಲ?
ಅಂಜಿಕೆ ಬಿಡಬೇಕು.
ಭಯ ಬಿಡಬೇಕು.
ಹೌದು, ಅಂಜಿಕೆ ಬಿಡಬೇಕು.
ಅಂಜಿಕೆ ಬಿಟ್ಟರೆ ಎಲ್ಲ ಆರಾಮಾಗಿ ಮಾಡ್ಲಿಕ್ಕೆ ಆಗ್ತದೆ, ಧೈರ್ಯ ಬೇಕು.
ನಾನು ಮಾಡಿಯೇ ಮಾಡ್ತೇನೆ, ನಾನು ಮಾಡಿಯೇ ಮಾಡ್ತೇನೆ.
ಹಾಗೆ ನೋಡಿ, ಇಷ್ಟು ಈಗ ಮತ್ತೇನಾದರೂ ವಿಷಯಗಳು ನಿಮಗೆ ಇದ್ರೆ ನೀವು ಕೇಳಲಿಕ್ಕೆ ಇದು. ಆನಂತರ ಏನು ಕೇಳಿದ್ರೆ, ಇದನ್ನ ಹಾಗಂತ ಹೇಳಿ ನಾನು ಹೇಳಿದೆ ಅಂತ ಹೇಳಿ ನೀವು ಸುದ್ದಿ ಗಿದ್ದಿ ಹೇಳ್ತಾ ಹಿಂಗ್ ಮಾಡಿ ಸುದ್ದಿ ಹಾಕಿ ಸಮ ಪಂಪ್ ಹಾಕಿದ್ರೆ ಕಡೆಗೆ ಜೇನುಹುಳ ಕಾಯಿಗೆ ಹೋಗುದಿಲ್ಲ.
ಹಾ ಹೌದು.
ಅದಕ್ಕೆ ಒಂದು ಲಿಮಿಟ್ ಇದೆ, ಒಂದು ನಾಲ್ಕರಿಂದ ಐದು ಪಂಪ್ ಹಾಕಿ ಸಾಕು, ಗೊತ್ತಾಯ್ತಲ್ಲ?
ಉಮ್ಮತ್ತಿ ಉಮ್ಮತ್ತಿ ಉಮ್ಮತ್ತಿ.
ಹೆಚ್ಚಿಗೆ ಹೊತ್ತು ಹಾಕಬೇಡಿ, ಜೇನುಹುಳಕ್ಕೆ ತೊಂದರೆ ಆಗ್ತದೆ, ಭಾಳ ಹೊತ್ತು ಹಾಕಬಾರ್ದು.
ಫ್ರಂಟ್ ಫ್ರಂಟ್ ಎಂಟ್ರೆನ್ಸಿಗೆ ಹಾಕೋದು ಬೇಡ.
ಬೇಡ ಬೇಡ, ಮ್ಯಾಲ್ಗಡೆ ಎರಡು ಬದಿಗೆ ಹಾಕಿ, ಅಥವಾ ಮುಚ್ಚಳವನ್ನು ಸ್ವಲ್ಪ ಎತ್ತಿ ಹಿಡಿದೇ ಇದ್ರೆ, ಎರಿಯನ್ನ ಹಿಡಿಸಿದಿದ್ರೆ ನಿಮಗೆ ಸೈಡಿಂದಲೇ ಹಾಕಬೇಕು.
ಹ್ಮ್. ಅಲ್ಲ, ಕಚ್ಕೊ ಅಲ್ಲ, ಏರಿ ಅಂಟ್ಕೊ ಅಂಟ್ಕೊಂಡಿರುತ್ತೆ ಈಗ ಹೆಚ್ಚಾಗಿ.
ಸ್ವಲ್ಪ ಹಿಂಗೆ ಎತ್ತಿ, ಒಂಚೂರು ಎತ್ತಿ ಹಿಂಗೆ ಹಾಕಿ ಡೈರೆಕ್ಟ್, ಏನೂ ಆಗೋದಿಲ್ಲ, ಇದರಲ್ಲಿ ಏನು ಬೆಂಕಿ ಬರೋದಿಲ್ಲ, ಹೊಗೆ ಮಾತ್ರ ಬರ್ತದೆ. ಆರಾಮಾಗಿ ಆ ಥರ ಸ್ಮೋಕರನ್ನು ಬಳಸಿ, ಇದನ್ನು ಬಳಸಿ. ಜೇನಿಗೆ ಆಹಾರ ಕೊಡುವಾಗ ನೀವು ಸ್ವಲ್ಪ ಅವನ್ನ ಬಳಕೆ ಮಾಡೋದಿರ್ತದೆ, ಸ್ವಲ್ಪ ಅವಕ್ಕೆ ಹಿಂಗೆ ಸೌಂಡ್ ಮಾಡಿ ಆಹಾರ ಕೊಡಿ.
ಅದು ನಿಮ್ಮಲ್ಲಿ ಬಂದಾಗ ತೋರಿಸ್ತಾರೆ.
ಹೌದು.
ಇವರು ನಮ್ಮವರು ಹೇಳುವಂಥದ್ದು ಒಂದು ಇದ್ರ ಗೊತ್ಕೊಳ್ತವೆ ಅವು.
ನಮ್ಗೆ ಗೊತ್ತಿಲ್ಲ ರೀ, ಎಲ್ಲ ಕಡೆ
ಡೋರ್ಬೆಲ್
ಆವಾಗ ಸುಲಭವಾಗಿ ನಿಮಗೆ,
ಗೊತ್ತಿರುವುದಲ್ಲ ನಮ್ಗೆ.
ಡೋರ್ಬೆಲ್ ಹಾಕ್ದಾಗೆ.
ನೀವು ಕೇಳಿದ್ರಲ್ಲ ಹಿಂಗೆ ಮುಖಕ್ಕೆ ಹಿಡಿಯುವಾಗ, ಜೇನುಹುಳಕ್ಕೆ ಮೊದಲು ಆಹಾರ ಕೊಡುವಾಗ ಸ್ವಲ್ಪ ಕೋಲನ್ ಗಿಲನ್ ಮಿಕ್ಸ್ ಮಾಡಿ, ದನಕ್ಕೆಲ್ಲ ಹಿಂಡಿ ಕೊಟ್ಟಂಗೆ ಸ್ವಲ್ಪ ಹಿಂಗೆ ಹಿಂಗೆ ಮಾಡಿ ತಟ್ಟಿ ಮತ್ತೆ ಮುಚ್ಚಳ ಎತ್ತಿ ಹಾ ಶಬ್ದ ಮಾಡಿ ಆಹಾರ ಕೊಡುವಾಗೆಲ್ಲ ಹಾಗೆ ಮಾಡಿ.
ಹಾಂ ಹೌದು. ಹಾಂ, ಮುಚ್ಚಳ ಮಾಡ್ಬಿಟ್ಟ. ಹೌದು ಹೌದು.
ಕೊನೆಗೆ ಅವಕ್ಕೆ ಆಹಾರ ಕೊಡುವಾಗ ಗೊತ್ತಾಗ್ತದೆ ಅವು ಏನು ಮಾಡೋದು, ಪೆಟ್ಟಾಗೋದಿಲ್ಲ ಅಂದ್ರೆ ಏನು ಮಾಡೋದಿಲ್ಲ ಅಷ್ಟೇ.
ಅವುಗಳ ಅವುಗಳಿಗೆ ನೋವಾಗದಿದ್ರೆ ಏನೂ ಮಾಡೋದಿಲ್ಲ, ಏನು ಮಾಡೋದಿಲ್ಲ, ಏನು ಮಾಡಿ ಏನು ಮಾಡೋದಿಲ್ಲ.
ನಾವು ಹೇಗಂತ ಹಾಗೆ ಪೆಟ್ಟು ಮಾಡಿದ್ರೆ, ನಮ್ಮ ಮನೆಗೆ ಬಂದು ನಮಗೆ ಪೆಟ್ಟಿಗೆ ಕೈ ಹಾಕಿದ್ರೆ
ನಾವು ಹುಡ್ಕೊಂಡು ಬಂದ ಪೆಟ್ಟಿಗೆ ಕೈ ಹಾಕಿದ್ರೆ ಅದು ಚುಚ್ಚದೇ ಇರ್ತದ?
ಓಕೆ.
ಹಾಗಾಗಿ ಹಾ ಈಗ ಮತ್ತೇನಾದ್ರು ಇದ್ರೆ ಇನ್ನೊಂದು ಕೆಲಸ ಮಾಡೋಣ, ಸ್ವಲ್ಪ ಫೋನಲ್ಲಿ ನನ್ನ ಫೋನ್ ನಂಬರ್ಗೆ ಬುಕ್ ಮಾಡ್ಬೇಕು ನೀವು.
ಇದು ಸ್ವಲ್ಪ ನನಗೆ. ಒಂದು ಸೋಪು, ಅದೆರಡು.
ಹಾ, ಸೋಪ್ ಬೇಕಾದ್ರೆ ನೋಡಿ ಒಳ್ಳೆ ಇದೆ ಇದು, ಯಾವುದೇ ಚರ್ಮದ ಅಲರ್ಜಿಗೆ ಬಹಳ ಚೆನ್ನಾಗಿ ಆಗ್ತದೆ. ಆನಂತರ ಇನ್ನು ಲಿಪ್ ಬಾಮ್ ಬೇಕಂದ್ರೆ ಲಿಪ್ ಬಾಮ್ ಎಂಬತ್ತು ರೂಪಾಯಿ.
ಲಿಪ್ಪು ಬೇಡ, ತುಟಿ ತುಟಿ ಕೆಂಪಾಗ್ತದೆ.
ಲಿಪ್ ಬಾಮ್ ಇಲ್ಲ, ಜೆಂಟ್ಸಿಗೆ ಇಲ್ಲ, ಕೆಂಪಾಗೋದಲ್ಲ ಇದು, ಕೆಂಪಾಗೋದಲ್ಲ, ತುಟಿಗೆ ಶೈನಿಂಗ್ ಬರ್ಲಿಕ್ಕೆ ತುಟಿ ಒಡೆಯದೇ ಇದ್ದಂಗೆ ಎರಡು ಕಾಳಜಿ ಉಂಟು ಇದು.
ಆ, ಕೆಂಪಾಗುದಲ್ಲ.
ಇದು ಹೆಂಗಸರು ಮಾತ್ರ ಹಚ್ಚೋದಲ್ಲ, ಇದು ಜೆಂಟ್ಸ್ ಕೂಡ ಹಚ್ಬೋದು.
ಆ.
ಲಿಪ್ಸ್ಟಿಕ್ ಆದ್ರೆ ಹೆಂಗಸರು ಹಚ್ಚೋದು. ಇದನ್ನೆಲ್ಲ ಒಂದು ಜೊತೆಗೂಡಿಸ್ಕೊಂಡು ಚೆನ್ನಾಗಿ ಜೇನು ಕೃಷಿ ಮಾಡಿ ಇಲ್ಲಿ ನಿಮ್ಮದೇ ಒಂದು ಬ್ರ್ಯಾಂಡನ್ನು ಕ್ರಿಯೇಟ್ ಮಾಡಿ ಇಲ್ಲಿ ಹನಿಯನ್ನ ಹೊರಗೆ ಕಳಿಸ್ತಕ್ಕಂಥ ವ್ಯವಸ್ಥೆ ಕೂಡ ಆಗ್ಬೇಕು ಅನ್ನತಕ್ಕಂಥದ್ದು ನಂದು ಒಂದು ಉದ್ದೇಶ. ಒಂದು ಕಾರ್ಯಕ್ರಮ ಅಂದ್ರೆ ಅದರದ್ದು ಕಾರ್ಯಕ್ರಮದ ಸಫಲತೆ ಯಾವಾಗ ಆಗ್ತದೆ ಕೇಳಿದ್ರೆ ಇದೆಲ್ಲವನ್ನು ಆಚರಣೆಗೆ ತಂದಾಗ ಮಾತ್ರ ಅದು ಸಫಲತೆ ಆಗ್ತದೆ. ಇಲ್ಲ ಆದ್ರೆ ಬರೇ ಒಂದು ಕಾರ್ಯಕ್ರಮ ಆಗಿ ಇರ್ತದೆ. ಹಾಗೆ ಆಗ್ಬಾರ್ದು ಖಂಡಿತವಾಗಿ. ಅದ್ರ ರೀತಿಯಲ್ಲಿ ಒಳ್ಳೆ ಅದನ್ನ ಮಾಡಿ ನಿಮ್ಮೆಲ್ಲರ ಪ್ರತಿಭೆ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಮಿಂಚುವಂತಾಗಲಿ, ದೇವರು ನಿಮಗೆ ಆಯುರಾರೋಗ್ಯವನ್ನ ದಯಪಾಲಿಸಲಿ ಹೇಳ್ತಾ ಇವತ್ತು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಇಲಾಖೆಯವರಿಗೂ ಹಾಗೂ ನನ್ನ ಮಿತ್ರರಾದಂತಹ ಸುರೇಶ್ ಕರ್ಕೇರ ಅವರಿಗೂ ಹಾಗೂ ತಮಗೆಲ್ಲರಿಗೂ ಕೂಡ ನಾನು ಹಾಗೂ ಕೆಂಚಾರೆಡ್ಡಿ ಸಾಹೇಬರಿಗೂ ತಮಗೆಲ್ಲರಿಗೂ ಕೂಡ ನಾನು ಧನ್ಯವಾದವನ್ನು ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.